ಸರ್, ಈಗ ನಿಮ್ಮ ಹತ್ರ ತೆಂಗಿನ ಸೊಸಿಗಳು ಸಿಗ್ತವೆ ಅಂತ ಕೇಳ್ಪಟ್ಟೆ ನಾನು.
ಹಾಂ
ಹಾಂ ಸರ್, ಈಗ ಈ ತೆಂಗಿನ ಸೊಸಿಗಳು ತೆಂಗಿನ ನಿಮ್ಮ ತೋಟದಿಂದನೇ ತೆಂಗಿನಕಾಯಿ ಕಿತ್ತು ಅದರಿಂದನೇ ತಯಾರು ಮಾಡ್ತೀರಾ, ಹೊರಗಡೆಯಿಂದ ತಗೊಂಬಂದು ಎಲ್ಲ ಇದು ಮಾಡ್ತೀರಾ ಸರ್?
ಸರ್ ಏನಿಲ್ಲ, ನಮ್ಮವು ಇದಾವೆ, ನಮ್ಮ ಚಿಕ್ಕಪ್ಪರವು ಇದಾವೆ, ನಮ್ಮ ಅಕ್ಕಪಕ್ಕದ ತೋಟದವು ಯಾವ ಚೆನ್ನಾಗಿದಾವೆ ಮರ ಅದನ್ನ ನೋಡಿ ತೆಗ್ದಿರೋದು ಸರ್.
ಹಾಂ ಹಾಂ ಓ ಸರ್, ಕಾಯಿ ಇಷ್ಟು ವರ್ಷ ಹಳೆಯ ವರ್ಷ ಹಳೇ ಮರದಿಂದ ತೆಗಿತೀರಾ ಅಥವಾ ಹೊಸ ಮರ ಹಾಕಿರೋದೇ ತೆಗೆದು ಮಾಡ್ತೀರಾ?
ಸರ್ ಈಗ ನಮ್ಮ ಅಪ್ಪರ ಕಾಲ ಅವ್ರದ್ದು ಜನ್ರೇಷನ್ ಬೇರೆ, ಹಳೇ ಮರ ಆಗಬೇಕು ಅಂತೇಳಿ ಹಳೇ ಕಾಲದ ಮರ ಹುಡುಕ್ತಾರೆ. ಆದರೆ ವೈಜ್ಞಾನಿಕವಾಗಿ ತೆಗಿತೀನಿ ಅಂದರೆ ಇಪ್ಪತ್ತೈದರಿಂದ ನಲವತ್ತು ವರ್ಷ ಆಗಿರ್ಬೇಕು ಮರಕ್ಕೆ. ಚೆನ್ನಾಗಿತ್ತು ಮರ, ಒಳ್ಳೆ ಭೋಗವಾಗಿತ್ತು, ಎಡಮಟ್ಟೆ ಚೆನ್ನಾಗಿ ಬರ್ತಿದ್ದಾವೆ, ಸೂ ಈಗ ಕುರಂಬಳಿಕೆ ಚೆನ್ನಾಗಿ ಬರ್ತಿದ್ದಾವೆ, ಚೆನ್ನಾಗಿ ಫಸ್ಲಾಗತ್ತೆ. ಗೊನೆ ಮೇಲೆ ಗೊನೆ ಕರೆಕ್ಟಾಗಿ ಎಡಮಟ್ಟೆ ಮೇಲೆ ಕೂರಬೇಕು, ಜಗ್ಬಾರ್ದು. ಈ ಥರ ಮರ ಇದ್ರೆ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಗಿದ್ರೆ ಆರಾಮಾಗಿ ಹಾಕ್ಬೋದು. ನಾವು ತಾಂಡ್ರವೆಲ್ಲ ನಲವತ್ತು ವರ್ಷದ ಮರ.
ಆಮೇಲೆ ಈಗ ನಿಮ್ಮ ತೋಟದಲ್ಲಿ ಮರಗಳು ಇಲ್ಲೇ ನೀವೇ ರೆಡಿ ಮಾಡ್ಕೊಂಡು ನೀವೇ ಹಾಕಿರೋವು ಇದಾವ ಅವು?
ಹ್ಞೂ, ಇವೆಲ್ಲ ನಮ್ಮ ಅಪ್ಪಾರು ಹಾಕಿರೋದೇ, ಇವು ಚೆನ್ನಾಗೇ ಬಿಡ್ತಿದ್ವು ನೋಡಿ.
ಹಾಂ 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 ಹಾಂ
ಅವರೆಲ್ಲ ಹಳೆ ಮರ ಅಂತ ಹಾಕೋರು, ಇವೆಲ್ಲ ಚೆನ್ನಾಗಿದಾವೆ. ಅಂದ್ರೆ ಬೀಜ ಒಳ್ಳೇದಾಗಿರ್ಬೇಕು, ತಾಯಿ ಮರ.
ಹೌದೌದು. ಆಮೇಲೆ ಸರ್, ಈಗ ನಮಗೊಂದು ತೋರಿಸ್ತೀರಾ ಸರ್ ಗಿಡ ನಿಮ್ಮದೇ ಬಂದಿರೋದು ಹೇಗೆ ಬಂದಿದೆ ಏನು ಎತ್ತ ಅಂತ?
ಇವೇ ಸರ್, ಇವೇ ಹಾಕಿರೋದು ನೋಡಿ, ಪ್ಲಾಂಟಿಂಗ್ ಮಾಡಿದ್ದು.
ಹಾಂ
ಅಂದ್ರೆ ನಮ್ಮ ತೆಂಗಿನ ಸೊಸಿಗೆ ಒಂದು ನೂರು ಸೊಸಿ ಹಾಕ್ದು, ಇವು ಉಳ್ಕೊಂಡಿದಾವೆ.
ಸರ್, ಇವೆಲ್ಲ ಎಷ್ಟು? ಹಾಂ ಹಾಂ ಹಾಂ
ಇವು ಉಳ್ಕೊಂಡಿರೋದು ಹಂಗೆ ಬಿಟ್ಟಿದೀವಿ. ಇಲ್ಲೇ ಇಲ್ಲಿ ಪಕ್ಕದ ತೋಟದವ್ರು ಒಂದು ಸ್ವಲ್ಪ ಹೇಳಿದ್ದಾರೆ, ಅವ್ರೊಂದ ಮೂವತ್ತು, ಇನ್ನೊಂದು ಇಪ್ಪತ್ತು ಹಿಂಗೆ ಇಲ್ಲೇ ಎಲ್ಲ ಕೊಟ್ಟಿದ್ದಾರೆ ನಮ್ಮ ಅಪ್ಪಾರು.
ಹ್ಞೂ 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 ಹ್ಞೂ
ಅಂದ್ರೆ ಇಲ್ಲಿ ನಾವೇನು ಇದಕ್ಕೆ ಜಾಸ್ತಿ ನೀರು ಒಂದ್ ಬಿಡ್ತೀವಿ ಅಷ್ಟೇ, ಇನ್ನೇನು ಮಾಡಲ್ಲ. ದನಿಂಗ್ ಗೊಬ್ಬರ ಹಾಕಿದೀವಿ.
ದನದ ಗೊಬ್ಬರ ನೀರೊಂದು ಬಿಡ್ತೀರಾ?
ಹ್ಮ್, ದನಿಂಗ್ ಗೊಬ್ಬರ ನೀರು ಅದು ಗುಣಿಗೆ ಹಾಕ್ತಾರೆ, ಗುಂಡಿಗೆ.
ಹ್ಞೂ ಹ್ಞೂ ಸರ್, ಅಂದರೆ ನೀವೇನು ಈಗ ಪ್ಲಾಸ್ಟಿಕ್ ಕವರ್ ಬರ್ತಲ್ಲ ಅದರಲ್ಲಿ ಹಾಕಿಲ್ಲ, ನೆಲದಲ್ಲೇ ಹಾಕಿದ್ದೀರಾ?
ಏನು ಮಾಡಿಲ್ಲ ಸರ್, ಮಾಮೂಲಿ ಇವು ನಾವೇ ಈ ಜಾಗದಲ್ಲಿ ಮಡಿ ಮಾಡಿದ್ವಿ.
ಹಾಂ ಹಾಂ
ಒಂದ ಇನ್ನೂರು ಇನ್ನೂರೈವತ್ತು ಸೊಸಿ ಬಂದಿದ್ವಿ. ಅದನ್ನ ವಿಂಗಡಣೆ ಮಾಡಿ ಎರಡು ಅಡಿ ಮೂರು ಅಡಿಗೆ ಹಿಂಗೆ ಸಪ್ರೇಟಾಗಿ ಮಾಡಿದೀವಿ ಅಷ್ಟೇ.
ಸರ್, ಇವೆಲ್ಲ ಎಷ್ಟು ತಿಂಗಳವು ಸರ್ ಇವು ಗಿಡ?
ಇವೆಲ್ಲ ಎರಡು ವರ್ಷದವು ಸರ್, ಇವು ಎರಡು ವರ್ಷ ಆಗೋಗೈತೆ.
ಇವೆಲ್ಲ ಎರಡು ವರ್ಷದವು ಸರ್. ಹಾಂ, ಈಗ ಯಾರೋ ನಮ್ಮ ಸಬ್ಸ್ಕ್ರೈಬರ್ ಫೋನ್ ಮಾಡಿದ್ರು ನಿಮ್ಮ ಹತ್ರ ಸಿಗುತ್ತಾ ಸರ್?
ಹ್ಞೂ ಸಿಗುತ್ತೆ ಸರ್, ಏನು ತೊಂದರೆ ಇಲ್ಲ
ಏನು ತೊಂದರೆ ಇಲ್ಲ. ಈಗ ಸರ್ ನೀವು ಕೊಟ್ಟರೆ ಎಷ್ಟು ವರ್ಷದ ಗಿಡ ಕೊಡ್ತೀರಾ?
ಸರ್. ಗಿಡ ಅಂತೇನಿಲ್ಲ, ಅವ್ರು ಯಾವ್ದಾರ ಕಿತ್ಕೊಂಡು ಹೋಗ್ಬೋದು ಸರ್. ಇವು ಎರಡು ವರ್ಷದ ಮೇಲೆ ಆಗೈತೆ, ಒಂದು ವರ್ಷ ಇದು ಒಂದು ಎರಡು ವರ್ಷ ಆಗೈತೆ ಸರ್ ಟೋಟಲ್ ಇವು ಏಜು.
ಹಾಂ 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 ಹ್ಞೂ ಸರ್, ಈಗ ಎಷ್ಟು ವರ್ಷಕ್ಕೆ ಕಾಯಿ ಬಿಡುತ್ತೆ ತಗೊಂಡೋಗಿ ಹಾಕಿದ್ರೆ ಅವರು?
ಸರ್ ಮೂರು ವರ್ಷ ಅಂತ ಹೇಳ್ತಾರೆ, ಮೂರು ವರ್ಷಕ್ಕೆ ಬರಲ್ಲ ಪ್ರಾಕ್ಟಿಕಲ್ ಆಗಿ.
ಹಾಂ ಹಾಂ
ನೋಡಿ, ಅದು ನಾಲ್ಕು ವರ್ಷದ ಮರ.
ನಾಲ್ಕು ವರ್ಷದ ಮರ.
ಇದು ತಿಪಟೂರು ಟಾಲ್ ಅಂತ ಹೇಳ್ಬಿಟ್ಟು ನಾಟಿ ತಳಿ.
ಹ್ಞೂ
ತಿಪಟೂರು ಟಾಲ್ ತಳಿ ಏಳು ವರ್ಷ, ಆರರಿಂದ ಏಳು ವರ್ಷ.
ಹ್ಞೂ
ನಮಗೆ ಸ್ಟೇಬಲ್ ಈಲ್ಡ್ ಬರಬೇಕು ಅಂದ್ರೆ ಮಿನಿಮಮ್ ಒಂದು ಏಳು ವರ್ಷ ಬೇಕು ಸರ್.
ಹ್ಞೂ ಏಳು ವರ್ಷ ಬೇಕು
ಏಳು ವರ್ಷ ಬೇಕೇ ಬೇಕು. ಮೂರು ವರ್ಷ ನಾವು ಹೈಬ್ರಿಡ್.
ಹೈಬ್ರಿಡ್.
ಹ್ಮ್ ಅವು ಮೂರು ವರ್ಷಕ್ಕೂ ಬರ್ತವೋ ಏನೋ ಗೊತ್ತಿಲ್ಲ ನಮಗೆ.
ಹ್ಞೂ
ಇದು ಆರರಿಂದ ಏಳು ವರ್ಷ ಬೇಕಾಗುತ್ತೆ.
ಆರರಿಂದ ಏಳು ವರ್ಷ ಬೇಕಾಗುತ್ತೆ ಸರ್. ಇದನ್ನು ತಗೊಂಡೋಗ್ಬಿಟ್ಟು ರೈತರು ಇದಕ್ಕೇನಾನ ಇಷ್ಟೇ ಅಡಿ ಆಳ ಗುಂಡಿ ತೆಗೆದು ಉಣ್ಬೇಕು ಅಂತ ಏನಾನ ಇದೆಯಾ, ಅಥವಾ ತಗೊಂಡೋಗಿ ಅವ್ರ ಪದ್ಧತಿಯಾಗಿ ಏನಿರುತ್ತೋ ಆ ಥರ ಮಾಡ್ಕೊಂಡ್ರೆ?
ಹ್ಮ್ ಪದ್ಧತಿ ಅಂತ ಏನಿಲ್ಲ ಸರ್, ಗುಂಡಿ ತೆಗಿಬೇಕು ಮಾಮೂಲಿ, ನೆಲ ಲೂಸ್ ಮಾಡ್ಕೋಬೇಕು.
ಹಾಂ ಹಾಂ
ಅರ್ದಿಂಗ್ ವರ್ಕ್ ಅಂತಾರೆ.
ಹ್ಞೂ
ನೆಲ ಚೆನ್ನಾಗಿ ಲೂಸ್ ಮಾಡ್ಕೊಂಡು ಅದ್ರ ಮೇಲೆ ಹೊಸ ಮಣ್ಣು, ಒಳ್ಳೆ ಕೆಂಪು ಮಣ್ಣು, ಹೊರಮಣ್ಣು ಹಾಕಿ ಅದ್ರ ಮೇಲೆ ದನಿಂಗ್ ಗೊಬ್ಬರ ಹಾಕಿ ಹ್ಮ್ ಹಾಕಿದ್ರೆ ಚೆನ್ನಾಗಿ ನುಗ್ತಾವ್ ಬೇರು. ಯಾಕೆಂದ್ರೆ ನೆಲ ಲೂಸ್ ಮಾಡಿರ್ತೀವಲ್ಲ, ಈಸಿಯಾಗಿ ನುಗ್ತವೆ.
ಅಷ್ಟೇ ಇರೋದು. ಹಾಕಿದ್ರು ಒಳ್ಳೆ ಚೆನ್ನಾಗಿ ಬೋಗುವ ಬರ್ತಾವೆ ಸೊಸಿ ದನಿ ಗೊಬ್ಬರ ಹಾಕಿದ್ರೆ. ಇಲ್ಲ ನಾನು ಮಾಮೂಲಿ ಎರಡಡಿ ಯಾವುದೋ ಒಂದು ಹಾಕಿದ್ರೆ ಅದು ರೂಟ್ ಪೆನೆಟ್ರೇಷನ್ ಅಂತಾರಲ್ಲ, ನುಗ್ಗಕ್ಕೆ ಸ್ವಲ್ಪ ಟೈಟ್ ಆಗಿರುತ್ತೆ ನೆಲ. ನಾವು ಲೂಸ್ ಮಾಡಿಕೊಟ್ರೆ ಚೆನ್ನಾಗಿ ನುಗ್ಗುತ್ತೆ, ಚೆನ್ನಾಗಿ ಬರ್ತವೆ. ಹೊರಮಣ್ಣು ಹಾಕೋದು ತುಂಬಾ ಒಳ್ಳೇದು.
ಹಾಂ ಸರ್, ನಿಮ್ಮದು ಈ ಗಿಡದ ವಿಶೇಷತೆ ಅಂದರೆ ಏನು ಸರ್?
ವಿಶೇಷತೆ ಏನಿಲ್ಲ ಸರ್, ಇದು ನಾಟಿ ತಳಿ ಟಿಪ್ಟೂ ಟಾಲ್ ಅಂತ ಇಲ್ಲ ಅರಸೀಕೆರೆ ಟಾಲ್ ಅಂತ ಕರೀತಾರೆ. ಇದು ಎತ್ತರ ತಳಿ ಇದು.
ಹ್ಞೂ.
ನೋಡಿ ನಮ್ಮವೆಲ್ಲ ಮರಗಳು ಕೆಲವೊಂದು ನೂರು ನೂರ ಇಪ್ಪತ್ತು ವರ್ಷ ಎಂಬತ್ತಡಿ ಮರನೂ ಇದಾವೆ, ಎಂಬತ್ತು ನೂರು ಅಡಿ ಅಲ್ಲೆಲ್ಲ ಇದಾವೆ.
ಹಾಂ ಹಾಂ. ಹೌದೌದು.
ಅವೆಲ್ಲ ನಮ್ಮ ಅಜ್ಜಾರ್ ಕಾಲದವು.
ಹಾಂ ಹಾಂ.
ಅಂದ್ರೆ ಈಗ ನಮ್ಮ ಅಪ್ಪರ್ ಏನ್ ಮಾಡೋರು, ಹಳೆ ಮರ ಅಂತ ಹೇಳ್ಬಿಟ್ಟು ಅವು ಮಕ್ಕಳಿವು.
ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ಒಂದು ಮೂವತ್ತೈದು ನಲವತ್ತು ವರ್ಷದವು ಇವು ಮರ,
ಹಾಂ
ಹಳೆ ಮರನೂ ಇದಾವೆ. ಅಂದ್ರೆ ಇವು ಲಾಂಗ್ ಡೇಸ್ ಸರ್ವೈವಿಂಗ್.
ಸರ್, ಕಾಯಿ ಅಂದಾಜು ಏನು ಸೈಜ್ ಬರ್ಬೋದು?
ಸೈಜ್ ಸಹ ನಮ್ಮ ಈ ಏರಿಯಾದಲ್ಲಿ ಒಂದೊಂದು ಮರ ಒಂದೊಂದು ಥರ ನಾವು ಮೇಲತ್ ಮಾಡ್ದಂಗೆ.
ಹ್ಞೂ.
ಈಗ ಕೆಲವರು ಜೀವಾಮೃತ ಹಾಕಿ ಮಾಡಿದರೆ ಇಳುವರಿ ಒಂದಿಷ್ಟು ಟೂ ಬಂದೈತೆ. ಈಗ ನೂರು ಕೆ ಜಿಗೆ ಒಂದು ಸಾವಿರ ಕೊಬ್ಬರಿಗೆ ನೂರ ನಲವತ್ತು ಕೆ ಜಿ ಅವರೇಜು ಇಲ್ಲಿ ನಮ್ಮ ಏರಿಯಾದಲ್ಲಿ. ಕೆಲವರು ನೂರ ತೊಂಬತ್ತು ಬರುತ್ತೆ ಅಂತಾರೆ. ಅಂದ್ರೆ ಅವರು ಏನೋ ನ್ಯೂಟ್ರಿಷನ್ ಆ ಥರ ಕೊಟ್ಟಿರ್ತಾರೆ, ಜೀವಾಮೃತ ಮಾಡಿದ್ದಾರೆ, ಎಲ್ಲ ಆರ್ಗ್ಯಾನಿಕ್ ಕಲ್ಚರ್ ಮಾಡ್ತಾರೆ. ಅಂದ್ರೆ ಏನೋ ಮಾಡಲಿಲ್ಲ ಅಂದ್ರೂ ಅವರೇಜು ನೂರ ಇಪ್ಪತ್ತೈದರಿಂದ ನೂರ ನಲವತ್ತು ಕೆ ಜಿ ಒಂದು ಸಾವಿರ ಕೊಬ್ಬರಿ ಬರುತ್ತೆ.
ಒಂದು ಸಾವಿರ ಕೊಬ್ಬರಿಗೆ
ಹ್ಞೂ ಕೊಬ್ಬರಿ ಬರುತ್ತೆ. ಆಮೇಲೆ ಇದು ಟಿಪ್ಟೋಟಾಲ್ ಏನಪ್ಪಾ ಅಂದ್ರೆ ಮಳೆ ಇಲ್ಲ, ಒಂದು ಐದು ವರ್ಷ ಮಳೆ ಇಲ್ಲ ಅಂದ್ರೂ ನೆಟ್ಟು ನಿಂತ್ಕೊತವೆ ಮರ, ಜೀವ ಜೀವ ಆಗಿರುತ್ತೆ, ಬಟ್ ಸಾಯಲ್ಲ. ಆಮೇಲೆ ಹೆದರಿಕೆ ಏನಿಲ್ಲ,
ಏನು ಹೆದರಿಕೆ ಇಲ್ಲ. ನಾನು ಹೊರಗಡೆಯಿಂದ ಒಂದೆರಡು ಟ್ಯಾಕ್ಟ್ರಿ ನೀರು ಓಡಿಸ್ಬೇಕು.
ನೀರು ಹೊಡೆದ್ರೆ ಒಳ್ಳೇದು, ಬಟ್ ಸರ್ವೈವ್ ಆಗ್ತವೆ, ಬದುಕ್ತವೆ.
ಹಾಂ, ಸರ್ವೇ ಆಗ್ತದೆ. ಹಾಂ. ಹ್ಞೂ ಹ್ಞೂ.
ಬೇರೆ ಮರಗಳು ಬದುಕಲ್ಲ, ಅದೊಂದು ಡಿಫ್ರೆನ್ಸ್
ಹಾಂ ಸರ್, ಈಗ ಈಗ ತಗೊಂಡು ತಗೊಂಡೋಗಿ ನಿಮಗೆ ನಾಲ್ಕರಿಂದ ಐದು ವರ್ಷ ಬೇಕು ಸರ್, ನೀವು ಹೇಳ್ದಂಗೆ ಒಂಬಳೆ ಹೊಡೆಯೋಕ್ಕೆ.
ಸರ್. ಬೇಕು ಸರ್, ಬೇಕು, ಅವು ದಶಿ ನುಗ್ಗಕ್ಕೆ ಬೇಕು.
ಹ್ಞೂ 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 ಹ್ಞೂ
ಮೂರು ವರ್ಷಕ್ಕೆ ನುಗ್ತವೆ ಕೆಲವು. ಅದು ನೆಲದ ತಾಕತ್ ಮೇಲೆ ಡಿಪೆಂಡು, ವಾತಾವರಣದ ಮೇಲೆ ಡಿಪೆಂಡು.
ಹ್ಞೂ ಹ್ಞೂ.
ಈ ವರ್ಷ ಹೊಡಿತಲ್ಲ, ಹೋದ ವರ್ಷ ಬಿಸಿಲು ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಹಂಗೆ ಹೊಡೆದ್ರೆ ಯಾವ ಫಸಲು ಬರಲ್ಲ.
ಹಾಂ ಹಾಂ. ಯಾವ ಫಸಲು ಬರೋಲ್ಲ.
ಆ ಟೈಮಲ್ಲಿ ಮರಗಳೇ ಆ ಟೈಮಲ್ಲಿ ಹಾಕಿದ್ರೆ ಸೊಸಿನೇ ಉಳಿಯಲ್ಲ.
ಹ್ಞೂ. ಸೊಸಿನೇ ಉಳಿಯಲ್ಲ.
ಹ್ಞೂ
ಆಮೇಲೆ ನಿಮ್ಮ ಹತ್ರ ಗಿಡ ತಗೊಂಡೋಗಿ ಎಷ್ಟು ದಿನಕ್ಕೆ ನೆಟ್ಟರೆ ಚೆನ್ನಾಗಿ?
ಸರ್, ಇಮ್ಮಿಡಿಯೇಟಾಗಿ ತಗೊಂಡೋಗ್ಬೇಕು.
ಓ, ಇಮಿಡಿಯೇಟಾಗಿ ತಗೊಂಡೋಗಿ ಅಲ್ಲ
ಹ್ಞೂ ಇಮ್ಮಿಡಿಯೇಟಾಗಿ ತಗೊಂಡೋಗಿ ಹಾಕ್ಬಿಡ್ಬೇಕು.
ಹಾಕ್ಬಿಡ್ಬೇಕು.
ಹ್ಞೂ ಅದು ಗೆಪ್ಪೆ ಸೊಸಿ ಕೀಳೋದು, ಗೆಪ್ಪೆ ಸೊಸಿ ಅವನು ಬಿಡಂಗಿಲ್ಲ
ಹ್ಞೂ. ಹಾಂ ಹಾಂ ಹಾಂ. ಸರ್, ಒಬ್ಬರು ತಗೊಂಡೋಗಿ ಹದಿನೈದು ದಿವಸ ಬಿಟ್ಟು ಹಾಕ್ತಾರೆ, ಹತ್ತು ದಿವಸ ಬಿಟ್ಟು ಹಾಕ್ತಾರೆ, ಆ ಥರ ಎಲ್ಲ ಮಾಡಬಾರ್ದು.
ಸರ್. ಪ್ಯಾಕೆಟ್ ಆದರೆ ನೀವು ಮೂರು ತಿಂಗಳು ಬಿಡಿ, ಏನು ಆಗಲ್ಲ.
ಹಾಂ ಹಾಂ ಹಾಂ.
ಇವು ಗೆಪ್ಪೆ ಸೊಸಿ ಕಿತ್ತ ತಕ್ಷಣ ತಗೊಂಡೋಗಿ ಹಿಂಗೆ ಇಡಬೇಕು.
ಏನಾಗಲ್ಲ. ಹಾಂ, ಇಡಬೇಕು. ಹ್ಞೂ.
ಹ್ಞೂ ಭತ್ತ ಸೊಸಿ ಥರ.
ಭತ್ತದ ಸಸಿ ಥರ.
ಹ್ಞೂ ಏನು ಎರಡು ದಿವಸ ಮೂರು ದಿವಸ ಇಟ್ಕೋಬೋದು, ಅದ್ರ ಮೇಲೆ ಇಟ್ಟರೆ ಒಣಗಿ ಹೋಗ್ತವೆ.
ಹ್ಞೂ.